ಸ್ವರ್ಗ ನರಕಾನೇ ಆಗಿರ್ಲಿ, ಎಲ್ಲಿ 9 ಜನರ ಮೇಲೆ ವಾರದಲ್ಲಿ ಸಾಕಷ್ಟು ಹೈ ಡ್ರಾಮಾ,
ನಾನೇನಿಲ್ಲ, ನಾಟಕ ಮಾಡಕ್ ಬಂದಿಲ್ಲ.
ಗೇಮ್ ಆಡಿದ್ರೆ ಚೆಕ್ಮೇಟ್ ಆಡೋದು.
ಸಾಕಷ್ಟು.
ಹಾಗೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋ Malla SR Vox YouTube channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಆ್ಯಕ್ಚುಲಿ ಇದು ಪ್ರೋಮೋ ಅನ್ನೋದಕ್ಕಿಂತ ಈ ವೀಕಲ್ಲಿ ಏನೇ ನಡೀತು, ಸೊ ಅದ್ರ ಬಗ್ಗೆ ಒಂದು ಕೆಲವೊಂದು ಶಾರ್ಟ್ಗಳನ್ನ ಹಾಕಿ, ಸೊ ಇದ್ರ ಬಗ್ಗೆ ಅಂದರೆ ಕಿಚ್ಚನ ಪಂಚಾಯತಿನಲ್ಲಿ ಏನೇ ಇರ್ಬೋದು ಅನ್ನೋ ಒಂದು ಗೆಸ್ ಮಾಡ್ಬೋದು ನಾವು. ಅಂದರೆ ಒಂದೇ ವಾರದಲ್ಲಿ ಒಂದು ಎಲ್ಲೋ ಒಂದು 4-5 ವೀಕ್ ಆಗಿದೆ ಅನ್ನೋ ಒಂದು ಮಟ್ಟಕ್ಕೆ ಆ ಒಂದು ಫುಟೇಜ್ಗಳು ಕಾಣಿಸ್ತಿದೆ. ಯಾಕಂದರೆ ಟಾಸ್ಕ್ ಆದರೂ ಆಗಿರ್ಬೋದು, ಕಿತ್ತಾಟಗಳು, ಸೊ ಇದೆಲ್ಲನೂ ಒಂದೇ ವಾರದಲ್ಲಿ ಕಾಣಿಸ್ತಿದೆ. ಎಮೋಷ್ನಲ್ ಆಗಿರುವಂಥದ್ದು ಪ್ರತಿಯೊಂದು ಒಂದು ರೀತಿಯಲ್ಲಿ ಈ ವಾರದಲ್ಲಿ ಒಂದು ರೀತಿ ಹೈಡ್ರಾಮಾ ಆಗಿದೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ಹೈಡ್ರಾಮಾ ತುಂಬಿದ ಮೊದಲ ಕಿಚ್ಚನ ಒಂದು ಪಂಚಾಯಿತಿ ಅಂತ ಕೂಡ ಒಂದು ಟೈಟಲ್ ತಗೊಂಡಿದ್ದಾರೆ. ಸೊ ಅದರಿಂದನೇ ಸೊ ಏನು ನಿರೀಕ್ಷೆ ಮಾಡ್ಬೋದು ನಾವು ಈ ಒಂದು ಪಂಚಾಯತಿಯಿಂದ ಅಂತಂದರೆ, ನನಗೆ ತಲೆಗೆ ಬರುವಂಥದ್ದು ಮೇನಾಗಿ ನಮ್ಮ ಲಾಯರ್ ಜಗಣ ಅವ್ರದ ಒಂದು ಪಂಚಾಯತಿನೇ. ಸೊ ಅವ್ರದ್ದು ಏನೇನು ಮಾಡಿದ್ದಾರೆ, ಸೊ ಏನೇನು ನಡೆದಿದೆ, ಜೊತೆಗೆ ಇದ್ರ ಜೊತೆ ನನಗೆ ನಡಿಬೋದು, ಬಟ್ ಅಂಥ ಅಗ್ರೆಸಿವ್ ಆಗಿ ನಾವೆಲ್ಲ ಏನು ಅನ್ಕೊಂತೀವಲ್ಲ ಲಾಯರ್ ಜಗಣ ಅವ್ರಿಗೆ ಫುಲ್ ಕ್ಲಾಸು ಹಾಗೆ ಹಿಂಗೆ ಅಂತ, ನನ್ನ ಪ್ರಕಾರ ಕ್ಲಾಸ್ ಎಲ್ಲ ಏನು ಇರಲ್ಲ ಅಂತ ಅನ್ಕೊಂತೀನಿ. ಯಾಕೆ ಅಂತಂದರೆ ಅವ್ರದ್ದು ಸ್ಟ್ರಾಟಜಿಯಾಗಿ ಯೂಸ್ ಮಾಡಿದ್ದಾರೆ ಅದು. ಯಾಕಂದ್ರೆ ನಾವು ಲಾಸ್ಟ್ ಟೈಮ್ ಕೂಡ ನೋಡಿದ್ವಿ, ವಿನಯ್ ಯಾವ ಮಟ್ಟಕ್ಕೆ ಅಗ್ರೆಸಿವ್ ಆಗಿ ಎಲ್ಲನೂ ಕೆಲವೊಂದು ಪದಗಳು ಅವು ಇವೆಲ್ಲ ಮಾತಾಡಿದ್ರು ಕೂಡ, ತಗಡು, ಸೊ ಇಂಥವೆಲ್ಲ ಮಾತಾಡಿದ್ರು ಕೂಡ ಸುದೀಪ್ ಸರ್ ಕಡೆಯಿಂದ ಅಂಥ ಒಂದು ಕ್ಲಾಸ್ ಏನು ಬಂದಿರಲಿಲ್ಲ. ಓಕೆ, ಒಂದು ಮ್ಯಾಟ್ರಲ್ಲಿ ಮಾತ್ರ ಅದು ಸ್ವಲ್ಪ ಇಂಡೈರೆಕ್ಟಾಗಿ ಕೆಲವು ಟೈಮಲ್ಲಿ ಹೇಳಿದ್ದಾರೆ ಬಿಟ್ಟರೆ ಡೈರೆಕ್ಟಾಗಿ ಅವ್ರು ಕ್ಲಾಸ್ ತಗೊಂಡೇ ಇಲ್ಲ. ಸೊ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ನನ್ನ ಪ್ರಕಾರ ಮೇ ಬಿ ಅಂಥ ಒಂದು ಅಗ್ರೆಸಿವ್ ನೀವು ನಿರೀಕ್ಷೆ ಮಾಡೋಕ್ಕೆ ಹೋಗ್ಬೇಡಿ ಸುದೀಪ್ ಸರ್ ಕಡೆಯಿಂದ. ಯಾಕಂತಂದರೆ ಅಲ್ಲಿ ಲಾಯರ್ ಜಗದೀಶ್ ಮಾಡಿದಂಥದ್ದು ಕೆಟ್ಟ ಪದ ಬಳಕೆ ಮಾಡಿಲ್ಲ. ಅದೊಂದು ಯಾವ ಸೀಮೆ ಹೆಂಗಸು ಅನ್ನೋದು ಬಿಟ್ಟರೆ ಅಂಥ ಒಂದು ಕೆಟ್ಟ ಪದ ಬಳಕೆ ಎಲ್ಲೂ ನಾನು ಕಂಡಿಲ್ಲ ಅದು. ಬಟ್ ಅದು ಪ್ಲ್ಯಾನ್ ಮಾಡಿಕೊಂಡು ಸ್ಟ್ರಾಟಜಿ ಮಾಡಿಕೊಂಡು ಪ್ರವೋಕ್ ಮಾಡುವಂಥದ್ದು ಮಾತ್ರ ಮಾಡಿದ್ದಾರೆ ಬಿಟ್ಟರೆ ಎಲ್ಲೋ ನನಗೆ ಇದು ಮಾಡಬಾರ್ದಾಗಿತ್ತು, ಸರಿ ಇಲ್ಲ, ಓಕೆ, ಈ ಥರದ್ದೆಲ್ಲೋ ಅನಿಸಿಲ್ಲ. ಆವಾಗಲೇ ಹೇಳಿದೆ ಒಂದು ಕೆಟ್ಟ ಪದ ಅಂತ, ಅದ್ರ ಜೊತೆ ಇನ್ನೊಂದು ಪದ ಹೇಳಿದ್ದಾರೆ, ತಿಕ್ಕ ಅಂದ್ಕೊಂಡಿರುವಂಥ ಒಂದು ಹೇಳಿದ್ರು. ಸೊ ಈ ಎರಡು ಪದ ಬಿಟ್ಟರೆ ನನಗೆ ಎಲ್ಲೂ ಆ ಥರದ್ದು ಅನಿಸ್ಲಿಲ್ಲ. ಆಮೇಲೆ ಟಾಸ್ಕ್ ಸ್ಟಾಪ್ ಮಾಡೋದು, ಅವ್ರಿಗೆ ಪ್ರವೋಕ್ ಮಾಡೋದು, ಸೊ ಈ ಥರದ್ದೆಲ್ಲ ಅದು ಸ್ಟ್ರಾಟಜಿನಲ್ಲಿ ಅಂತ ಅವರು ತಿಳ್ಕೊತಾರೆ. ನಿನ್ನೆ ಒಂದು ಎಪಿಸೋಡಲ್ಲೂ ಕೂಡ ಅಷ್ಟೇ, ನಾನು ಕ್ವಿಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೈಕೆಲ್ಲ ಬಿಸಾಕಿದ್ದಾದ್ಮೇಲೆ ಸೊ ಬಿಗ್ ಬಾಸ್ ಅವ್ರು ಕನ್ಫೆಷನ್ ರೂಮಿಗೆ ಕರೆದಾಗ ಅಲ್ಲೂ ಸಮಾಧಾನ ಮಾಡಿ ನೀವು ಚೆನ್ನಾಗಿ ಆಡ್ತಾ ಇದ್ದೀರ ಅಂತಲೇ ಹೇಳಿದ್ರು. ಯಾರು? <laughs> ಬಿಗ್ ಬಾಸ್ ಅವ್ರು ಹೇಳಿದ್ರು, ನೀವು ಚೆನ್ನಾಗಿ ಆಡ್ತಾ ಇದ್ದೀರಾ, ಇದೇ ರೀತಿಯಲ್ಲಿ ಆಡ್ಕೊಂಡು ಹೋಗಿ, ಬಿಗ್ ಬಾಸ್ನ ಕ್ವೈಟ್ ಮಾಡೋದನ್ನ ಬಿಟ್ಟು ಅದನ್ನ ತಲೆಯಿಂದ ತೆಗೆದಾಕಿ ಅನ್ನೋ ಒಂದು ಮಟ್ಟಕ್ಕೆ ಕೇಳಿದ್ರು. ಅಂದರೆ ನೀವು ಚೆನ್ನಾಗಿ ಆಡ್ತಿದ್ರೆ ಆಡಿ ಅಂತ. ಸೊ ಅಟ್ಲೀಸ್ಟ್ ಅವ್ರಿಗೆ ಒಂದು ಇದು ಸಿಕ್ಕಿದೆ ಇವಾಗ, ಅಂದರೆ ನಾವು ಏನು ಮಾಡ್ತಾ ಇದೀವಿ ಸರಿ ಅಂತ. ಅದು ಹೋಗಿ ಬಂದಾದ್ಮೇಲೆ ಮಂಜುನ ಯಾವ ರೀತಿಯಲ್ಲಿ ಟ್ರಿಗರ್ ಮಾಡಿದ್ರು ನೋಡಿದ್ರ ನೀವು? ಅದ್ರ ಬಗ್ಗೆ ನಾನು ಮಾತಾಡ್ತೀನಿ, ಎಪಿಸೋಡ್ ರಿವ್ಯೂವಲ್ಲಿ ಮಾತಾಡ್ತೀನಿ. ಸದ್ಯಕ್ಕೆ ಈ ಒಂದು ಇವತ್ತಿನ ಒಂದ್ರ ಬಗ್ಗೆ ಮಾತಾಡೋದಾದ್ರೆ ಹೆಚ್ಚಿನ ಒಂದು ಟ್ರೀಟ್ಮೆಂಟ್ ಅಂತೂ ನೀವು ನಿರೀಕ್ಷೆ ಮಾಡೋಕೆ ಹೋಗಬೇಡಿ. ಬಟ್ ಕೆಲವದ್ರ ಬಗ್ಗೆ ಮಾತಾಡ್ಬೋದು. ಒಂದು ಜಗನವ್ರ ಬಗ್ಗೆ ಖಂಡಿತವಾಗ್ಲೂ ಮಾತಾಡ್ತಾರೆ, ಆ್ಯಂಡ್ ಅವ್ರ ಪ್ರೊವೋಕಿಂಗ್ ಸ್ಟ್ರಾಟಜಿ ಅದ್ರ ಬಗ್ಗೆ ಖಂಡಿತವಾಗ್ಲೂ ಮಾತಾಡ್ತಾರೆ. ಬಟ್ ಓಕೆ, ಅಷ್ಟೇ ಸಿಂಪಲಲ್ಲಿ ಮುಗಿಸ್ಬಿಡ್ತಾರೆ. ಜೊತೆಗೆ ಇವರು ಒಂದು ರೆಫರಿ ಬಗ್ಗೆ, ಉಸ್ತುವಾರಿ ಬಗ್ಗೆ ಮಾತಾಡ್ಬೋದು ಅಂತ ಅನ್ಕೊಂತೀನಿ, ಯಾರು ಧನರಾಜ್ ಅವ್ರ ಬಗ್ಗೆ. ಸೊ ಒಬ್ಬ ಉಸ್ತುವಾರಿಯಾಗಿ ಯಾವ ರೀತಿಯಲ್ಲಿ ಪಂದ್ಯನ ನಡೆಸ್ಕೊಡ್ಬೇಕು ಅನ್ನೋದು ಕೂಡ ಸ್ವಲ್ಪ ಅಟ್ಲೀಸ್ಟ್ ಒಂದು ಸ್ವಲ್ಪ ಕ್ಲಾಸ್ ತೊಗೊಬೋದು. ಕ್ಲಾಸ್ ಮೀನ್ಸ್ ಬೈಯೋದಲ್ಲ, ತಿಳಿಸಿ ಹೇಳ್ಬೋದು ಅಂತ ಅನ್ಕೊಂತೀನಿ. ಸೊ ಪೇಷನ್ಸ್ ಹೆಂಗೆ ತೊಗೊಬೇಕು, ರೂಲ್ಸ್ಗಳನ್ನ ಹೆಂಗೆ ಮುಂದುವರ್ಸ್ಕೊಂಡು ಹೋಗಬೇಕು, ಗೇಮ್ನ ಯಾವ ರೀತಿಯಲ್ಲಿ ತೊಗೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ಬೋದು. ಆ್ಯಂಡ್ ಖಂಡಿತವಾಗ್ಲೂ ಒಂದು ಲವ್ ಸ್ಟೋರಿ ಅಂತೂ ಯಾವ್ದಾರ ಒಂದು ಪ್ಯಾಚಪ್ ಮಾಡೇ ಮಾಡ್ತಾರೆ, ಅದರಲ್ಲಿ ಯಾವುದೇ ಅನುಮಾನನೇ ಇಲ್ಲ. ಜೊತೆಗೆ ನರಕ ಮತ್ತು ಸ್ವರ್ಗದ ಒಂದು ಕಾನ್ಸೆಪ್ಟ್ ಏನಿದೆ, ಸೊ ಬಿಗ್ ಬಾಸ್ ಮನೆ ಒಳಗಡೆ ಇವಾಗ ಇವ್ರು ಹೆಂಗೆ ತೊಗೊಂಡು ಹೋಗ್ತಿದ್ದಾರೆ, ಆ್ಯಂಡ್ ಸುದೀಪ್ ಅವ್ರದ್ದು ಮತ್ತು ಬಿಗ್ ಬಾಸ್ದು ಒಂದು ಅವ್ರದ್ದು ಇಂಟೆನ್ಷನ್ನೇ ಬೇರೆ ಇರುತ್ತೆ. ಮೇ ಬಿ ಅದ್ರ ಬಗ್ಗೆ ಒಂಚೂರು ಎಕ್ಸ್ಪ್ಲನೇಷನ್ ಕೊಡ್ಬೋದು. ಸೊ ಈ ಕೆಲವೊಂದು ವಿಷಯಗಳ ಬಗ್ಗೆ ಡಿಸ್ಕಷನ್ ಆಗ್ಬೋದು ಅಂತ ಅನ್ಕೊತೀನಿ. ಬಟ್ ಟಾಸ್ಕ್ ಬಗ್ಗೆ ಕೂಡ ಮಾತಾಡ್ಬೋದು, ಯಾಕಂದರೆ ಕೆಲವು ಟೈಮಲ್ಲಿ ತುಂಬ ಅಗ್ರೆಸಿವ್ ಆಗಿ ಹೋಗಿದ್ರು, ಸೊ ಅದು ನೋಡ್ಬೋದು. ಆ್ಯಂಡ್ ಇಂಜುರಿ ಕೆಲವೊಂದು ಆಗಿದೆ, ಸೊ ಅದ್ರ ಬಗ್ಗೆ ಮಾತಾಡ್ಬೋದು. ಸೊ ಮೇನಾಗಿ ಇರುತ್ತೆ ಏನಂತಂದರೆ ಜಗಳ ಬಗ್ಗೆ ಇರುತ್ತೆ, ಬಟ್ ತುಂಬ ಅಗ್ರೆಸಿವ್ ಆಗಿರಲ್ಲ. ಆ್ಯಂಡ್ ಕಿಚ್ಚನ ಚಪ್ಪಾಳೆ ಕೂಡ ಇರ್ಬೋದು. ನನ್ನ ಪ್ರಕಾರ ಈ ಬಾರಿಯ ಒಂದು ಕಿಚ್ಚನ ಚಪ್ಪಾಳೆ ಬಂದು ಉಗ್ರ ಮಂಜೂರಿಗೆ ಹೋಗ್ಬೋದು ಅಂತ ಅನ್ಕೊತೀನಿ. ಯಾಕಂದರೆ ಟಾಸ್ಕಲ್ಲಿ ಒಳ್ಳೆ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ಅವರು ಇದೆ ಸೌಂಡ್ ಅಂತೂ ಚೆನ್ನಾಗಿದೆ ಅವ್ರದ್ದು ಬಿಗ್ ಬಾಸ್ ಮನೆ ಒಳಗಡೆಗೆ. ಸೊ ಕೆಲವರಿಗೆ ಇನ್ನೊಂಚೂರು ಬೇಗ ಇದು ಆಗಲಿ ಅಂತ ಪ್ರೋತ್ಸಾಹ ಕೊಡ್ಬೋದು ಅಂತ ಅನ್ಕೊತೀನಿ. ಸೊ ಮೇ ಬಿ ಜಸ್ಟ್ ಇಷ್ಟೇ ಸದ್ಯಕ್ಕೆ ಕಿಚ್ಚನ ಪಂಚಾಯತಿಯ ಫಸ್ಟ್ ಒಂದು ಎಪಿಸೋಡಲ್ಲಿ ಅಂತ ಅನ್ಕೊಂತೀನಿ. ಇದಕ್ಕಿಂತ ಜಾಸ್ತಿ ಅಗ್ರೆಸಿವ್ ಆಗಿ ಮೇ ಬಿ ಅವ್ರು ಹೋಗಲ್ಲ. ಸೊ ನಿಮ್ಗೇನು ಅನಿಸುತ್ತೆ? ಸೊ ಕಿಚ್ಚನ ಪಂಚಾಯತಿ ನೀವೇನು ನಿರೀಕ್ಷೆ ಮಾಡ್ತಾ ಇದ್ದೀರಾ? ಸೊ ಅಥವಾ ಏನು ಸುದೀಪ್ ಸರ್ ಹೇಳ್ಬೋದು ಅಂತ ನಿಮ್ಗೆ ಅನಿಸುತ್ತೆ? ಆ್ಯಂಡ್ ಈ ವಾರ ಎಲಿಮಿನೇಟ್ ಆಗ್ಬೋದು ಯಾರು ಅಥವಾ ಯಾರು ಆಗಬೇಕು ಅಂತ ನಿಮ್ಗೆ ಅನಿಸುತ್ತೆ? ಸೊ ನನ್ನ ಪ್ರಕಾರ ಮೇ ಬಿ ಎಲಿಮಿನೇಟ್ ಆಗ್ಬೋದು ಅಂತಂದರೆ ಒಂದು ಹಂಸ ಅವರು, ಇಲ್ಲ ಅಂತಂದರೆ ಯಮುನಾ, ಇವರಿಬ್ಬರಲ್ಲೊಬ್ರು ಪಕ್ಕ ಹೋಗಿ ಹೋಗ್ತಾರೆ. ಓಕೆ, ಆ್ಯಂಡ್ ಹೋಗಬೇಕಾದ್ರಲ್ಲೂ ಕೂಡ ಅಷ್ಟೇ, ಅವರಿಬ್ಬರಲ್ಲೊಬ್ರು ಹೋಗಲೇಬೇಕು. ಓಕೆ, ಅದು ಬಿಟ್ಟರೆ ಮಿಕ್ಕಿದವರಿಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಆ್ಯಂಡ್ ಇವರು ಮೇ ಬಿ ತುಂಬ ಲಾಂಗ್ ಟೈಮ್ ಸರ್ವೈವ್ ಆಗೋ ಸ್ವಲ್ಪ ಕಷ್ಟ ಇದೆ, ಯಾಕಂತಂದರೆ ಅಂಥ ಒಂದು ಟಾಸ್ಕಲ್ಲಿ ಪರ್ಫಾರ್ಮೆನ್ಸ್ ಇಲ್ಲ, ಇಬ್ರದ್ದು ಕೂಡ ಇಲ್ಲ. ಅಟ್ಲೀಸ್ಟ್ ಇವರು ಯಮುನಾ ಅವರು ಸ್ವಲ್ಪ ವಾಯ್ಸ್ ರೈಸ್ ಮಾಡಿ ಏನೋ ಒಂದು ಕಿರ್ಚಾಡ್ತಾರೆ, ಬಟ್ ಹಂಸ ಕಡೆಯಿಂದ ಅವ್ರು ಏನೂ ಇಲ್ಲ ಓನ್ಲಿ. ಬಟ್ ಈ ವಾರ ಕ್ಯಾಪ್ಟನ್ ಬೇರೆ ಆಗಿದ್ದಾರೆ ಅವರು. ಸೊ ನೋಡುವ ಏನಾಗುತ್ತೆ ಅಂತ. ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮಗೆ ಯಾರು ಹೋಗಬೇಕು ಅಥವಾ ಯಾರು ಹೋಗ್ತಾರೆ, ಎರಡರಲ್ಲೊಂದು ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಎಪಿಸೋಡ್ ರಿವ್ಯೂ ವಿಡಿಯೋಲ್ಲಿ ಸಿಗೋವರೆಗೂ ಬಾಯ್.